ಏ ಮಾವ, ಮಾವ ಎಲ್ಲಿಗಿದ್ದು ಎಲ್ಲಿದೆಯೋ ಮಾವ?
ಓ ಇಲ್ಲೇ ಕಸ ಬಿಡಕತ್ತೇನ್ ಬಾರ್ವಾ.
ತಿರ್ಕಂತೀನಿ ಅಂದ್ರೆ ತಿರ್ಕಂತಿರ್ತೀನಿ ಅಂತೀಯಲ್ಲ, ಅಲ್ಲಿ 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 ಸುತ್ತರೆಕ್ ಹೋಗೋದು, ಐವತ್ತು ರೂಪಾಯಿ ಕೊಡೋದಕ್ಕೆ ಹೋಗಿ ಹೆಂಡದ ಮನೆ ಕೂತ್ ನಿನ್ನಂತ ಮಾವನ್ ಪಡೆದದ್ದು ನಾನಾ ದ್ರಷ್ಟಿಗೆ ಹೋಗಲ್ಲ ಭಾಡ್ಯ ಕೂಳ ಹಂಗ ಹಾಕ್ಲೆ ನಾನು.
ಮತ್ ಏನ್ ಮಾಡೋಕ ಅಲ್ಲ. ಹ್ಮ್ ಅಯ್ಯೋ ಅಯ್ಯೋ
ಅವನೊಬ್ಬ ನಿನ್ನ ಮಗ ಹಡ್ಬಿಟ್ಟಿ ಚಟ ಕಲ್ತ್ಕೊಂಡತ್ತಿ ಹೋಕತಿ, ಚೆನ್ನ ಶಿಕ್ಷೆಂದತಿ, ಎತ್ಲಕರ ಹೋಕತಿ, ಸರ್ವತಿ ಬರ್ದತಿ, ಉಂಡಿರಿ ಅನ್ನೋದಿಲ್ಲ, ತಿಂದಿರಿ ಅನ್ನೋದಿಲ್ಲ.
ಹಾ ಹ್ಮ್
ನೀನು ಬೇಕಾರಿ ಮಾವ ನಿನ್ಗೆ ಏನ್ ಮಾಡ್ತಿ ನಿನ್ನ ಮಗ ಬಂದ್ರ?
ನನ್ನ ಮಗ ಬರ್ಲಿ. ಅಲ್ಲ ಅಲ್ಲ ಆತು, ನೀ ತಾಳಿ ಹರ್ಕಂದ್ರ ಹೋಗೋ ಬಿಟ್ರ ಬಿಡು.
ನಾನು ಹರ್ಕೊಂಡು ಹೋಗ್ತಾನೆ ತಾಯಿನ. ಹಾ ಹಾ ಕೇಸ್ ಕೊಡ್ತೇನೆ ನಿಮ್ಮ ಮಕ್ಳ ಮೇಲೆ.
ನನ್ ಮಗ ಹಾ ನನ್ ಮಗ ಬರ್ಲಿ ಅಂದೆ.
ಗಂಡ ಹೆಣ್ಣಿಗೆ ಬಿಡಾಕಣಿಗೆ
ಹೌದಾ?
ಪಾಪ ಅಜ್ಜ ನೋಡಿ ಬಿಡಬೇ.
ಮತ್ ಹಾ
ಯಾಕ?
ನಿನಗೆ ಒಂದ್ ಪರಿಸ್ಥಿತಿ ಇವತ್ತು ಹಿಂಗ ಬರ್ತೈತಿ, ನೀನು ಮುದುಕಿಕ್ಕಿ.
ಹಾ ಕರೆಕ್ಟ್ ಹೇಳವ.
ಹೌದು, ಯಾರ ಹೊಟ್ಟೆ ಹುಟ್ಟಿದ್ದೆ ನೀನು ಬಿಕಾರಿ ಮಗಳ?
ಈ
ಯಾರ ಹೊಟ್ಟೆ ಹುಟ್ಟಿ ಮಾತಾಡಕತ್ತಿ? ಯಾರ ಹೂ ಅಂತ ಮಾತಾಡ್ತೀಯ?
ಆಯ್ತು ಮತ್
ಕಬರ್ಲ್ದ ಮಾಡ್ತೇನೆ ಬದ್ಮಾಸ ತುಡುಗ್ರಂಡೆ.
ಏ
ಹೇ ಹೇಗ ಮುದುಗುವೆ
ಏ ಬಿಡಬೇ ಬಿಡಬೇ.
ಹ್ಮ್ ಏ ಬಿಡು, ಹೇಳ ಹೇಳವ ಹೇಳಾಕಿ.
ನಡಿ ಹೋಗ. ನಿನ್ ತಲೆ ನಿನಗೆ ಇವತ್ತು ಮಾಡ ತೋಡಿ ಬಾ.
ಪಾಪ ಅಜ್ಜ ನಂಗೆ ಬೈಬಿಡ.
ಹಾ ನಡಿ ನಡಿ ನೋಡ್ತಾನೆ.
ಹ್ಮ್ ಹೋಗ ನೀನು ಓಸ್ ನಿರ್ವಾಸಾಗ.
ಏ ಬಿಟ್ ಬಾರ್ಬೆ.
ಹಾ ನಡಿ ನಡಿ.
ಏ ನಡಿ ಏ ಬೇಕಾರಿ ಹಲ್ಕಟ್ ಹೆಣ್ಣ, ನನ್ನ ಹೊಟ್ಟೆಗೆ ಹುಟ್ಟಿ ನನ್ಗೆ ಬುದ್ಧಿ ಹೇಳ್ಕೊಂಡಿಯ.
ಹಾ ಕರೆಕ್ಟ್ ಅದ.
ಇಂಥ ಜಾಣ ಮಗಳು ಹುಟ್ಟಿ ಹುಡ್ಸಿದ ಕುಲ್ಬುದ್ಧ ಅಂತ ಹುಟ್ಟಿದಾನೆ ದರ್ಮರ.
ಹಾ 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 ಏ ಬಾರ ಆತ.
ಈ ಮುದಿಗುಬೆ ಒಬ್ಬ ನಡಿ ತಂದೆ ಮಕ್ಕಳು ನಮ್ಮನ್ನಿಬ್ಬರು ನಿರಂಸ್ಗೊಳಿಸ್ತಾರೆ. ಇವ್ರು ತಂದೆ ಮಕ್ಕಳು ಕುಡ್ಕೊಂಡು ಅರ್ಧಂಬರ್ಧ ಬರ್ತಾರ, ಸರ್ವಜ್ಞಾಗ ಐವತ್ತು ಕೊಡೋದ್ಗೆ ಎತ್ತಗರ ಓಡಾಕಾರ.
ಅಯ್ಯೇ ಬಾರಿ ಬಿಡ ನಿಂದ. ಹಾ ಹಾ ಅತ್ಲಾಗ ಹೋಗ.
ಇಂಥ ಚಾಳಿ ಮಾಡಿ ಹೆಂಗ್ ಉಣದ್ ಬಾ.
ಮಲ್ಲ ಮಲ್ಲ ಒಂಥರ ಉಣ್ಣಾಕ ಕೊಡವ್ವ.
ಯವ್ವ ಅಜ್ಜಿ ಉಣ್ಣಾಗ ನೀರು ಕೊಡಬೇ.
ಯಾ
ಹ್ಞೂ ಕೊಡ್ರಿ. ಯಾಕ ಹಂಗ್ಯಾಕೆ ಮಾತು?
ಪಾಪ ಮತ್
ಇಟ್ಟು ಮುದ್ದು ಮಗಳು ನನಗೆ ಬುದ್ಧಿ ಹೇಳ್ಕೊಂಡಿಯ.
ಹೌದವ್ವ.
ಇವ ನಮ್ಮ ಮಹಾರಾಜ ಏನ್ ಕಳ್ತ ನಮ್ಮ ಮಾವ
ಹ್ಞೂ
ಹೊಲ್ದಾಗ ಅಲ್ಲೆಲ್ಲ ಮಾಡ್ತೈತಿ.
ಏನು ಮಾಡಿಲ್ಲವ್ವ ಇವನು ನಿಮ್ಮ ಅಜ್ಜ ಅಜ್ಜ ಇವನು. ಏ ಹೇಗ ಮುಲ್ಲ ನಿನಗೆ ಎಲ್ಲಿ ಕೂಳ ಹಾಕ್ಲಿ ನಡಿ.
ಹಂಗ ಅನ್ಬಾರ್ದವ್ವ.
ಬಿಡಬೇ, ಹಂಗಾಗ ಅನ್ಬಾರ್ದು, ಅಜ್ಜಿ ಕೂಳ ಹಾಕ್ಬೇಕು.
ಹಾ ಹೇಳವ್ವ,
ನಿನಗೊಂದು
ಏ ಹೊಕ್ಕೆ ಬರ್ಲಿ,
ಹಂಗ ಅನ್ಬಾರ್ದವ್ವ.
ನಿನಗೆ ಕೂಳ ಹಾಕ್ಬೇಕ ನಾನು?
ಹ್ಞೂನವ್ವ.
ಮಾಡಿ ಮಾಡಿ ಹಾಕಿ ಹಾಕಿ ನಿನಗೆ ನಿನ್ನ ಮಗ್ಗು ತೋಡಿ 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 ನಾನು ಈ ಪರಿಸ್ಥಿತಿಗೆ ಬಂದ ನೀವು ಮರಕ್ ಹೋಗು.
ಹಾಂ
ಕೆಲಸ ಮಾಡಿ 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 ನನಗಂತ್ರಿಕ್ ಸುಸ್ತಾಗಿ ಹೋಯ್ತು ನೋಡಪ್ಪ. ಅವನು ನೋಡ, ನಾವು ನೋಡ ಮನೆಗೆ ಹೋದ್ರೆ ಆ ಕೇಳಿ ನನ್ನ ಅಪ್ಪಗೆಲ್ಲಿ ಕೂಳ ಕೇಳೋ ಇಲ್ಲ ನನ್ನ ಹೆಂಡತಿ. ಅಬ್ಬಬ್ಬಾ, ಏನು ಬಿಸಿಲು ಸಾಕಾತಿ ಇವತ್ತು. ಅವ್ರು ನೋಡಿದ್ರೆ ಬರಬ್ಬರಿ ರೂಪ್ ಬರದ್ರಿ ಇವತ್ತು ನನ್ನ ಒಂದ್. ಏ ಮಲ
ರೀ ಬಂದಿರಿ.
ಹಾ ಬಾರಿ ತಾ ನೀರ್ ತಾರೆ, ನೀರ್ ತಾ ಸಾಕೈತಂಬ ನೋಡ. ಕೆಲಸನೂ ಸಾಕು, ಎಲ್ಲ ಸಾಕು ನಿಮಗೆ. ದುಡ್ಕಂಬ ದುಡ್ಡು ದುಡ್ದು ಹಾಕಿ ನಾನಿಗಂತ್ರಿಕಿ ಜೀವನ ಅನ್ನೋದು ಏನಾಗೈತೆ ಗೊತ್ತೈತೆ?
ಹೌದು ಹೌದು
ಅರು ಚಂದನಾಗೈತೆ ನನ್ನ ಜೀವನ. ನಡಿ ಬಂದ್ ನಡಿ.
ತಂದೆ ಮಕ್ಕಳು ಪಡ್ಸಿ ಇಟ್ಕೊಂಡಿರ್ರಿ.
ಎಲ್ಲದನಪ್ಪ?
ಒಳಗದ ನೋಡ್ರಿ ನಿಮ್ಮ ಅಪ್ಪ.
ಬಂದ್ ನಡಿ ಬಂದ್ ನಡಿ. ಕಲ್ಮಕ ತಗೊಂಬರ್ತಾನ.
ಮಲ ಹೇಳಿ
ಬರ್ರಿ.
ಏ ಏನ್ ಮಾಡಿ ಚಾರ ತಾರೆ ಚಾಯ್ ತಾರೆ ಬಿಟ್ಟ
ಇನ್ನೂ ಮಾಡಿಲ್ರಿ, ಮಾಡ್ತಾನೆ. ಪ್ಯಾಂಟ್ ಬಿಡ್ರಿ.
ಏನ್ ಪ್ಯಾಂಟ್ ಬಿಡ್ತಿ ಇವಾಗ? ಅವನು ಅವನಾಡ ಸಾಕೆ ಸುಮ್ಮರು. ಏನು ಪ್ಯಾಂಟ್ ಬೇಡ ಏನು ಬೇಡ. ಅಪ್ಪ ಇಲ್ಲ ಕರಿ, ಅಪ್ಪನ್ ಕರಿ ಹೋಗು.
ಏ ತಾಯಿ ರೋಜ ಅಂತ ಹೋಗುವ ಅದನ್ನಂತ ಕರಿ.
ಅಜ್ಜ ಬಾ ಅಜ್ಜ, ಅಪ್ಪನ್ ಕರೆತೈತಿ.
ನಾಗೆ ನಿನ್ನ ಏತಿ ನನಗೆ ಒಂದ್ ಕೂಳು ಕೊಟ್ಟಲ್ಲ, ನೀರು ಕೊಟ್ಟಲ್ಲ, ಆಕೆ ತಗಂದು ಏನ್ ಮಾಡ್ಬೇಕಲೆ?
ಅಲ್ಲಿ ಅಲ್ಲಿ ನಿನಗೆ ತಿಳಿದ್ರೆ ಹೆಂಗೆ ತಿಳಿದೈತೆ, ತಿಳಿದ್ರೆ ಹೆಂಗೆ ತಿಳಿತೈತೆ ಹೇಳು.
ಹಾ ಹ್ಞೂ ಹೇಳ.
ಯಾಕ್ರಿ?
ಅಲ್ಲ ಮುದುಕ ಬೆಳಗ್ಗಿಂದ ಊಟ ಇಲ್ಲ ಅಂತ ನನ್ಗೆ ಬಂದ ಹೇಳ್ತಾನ.
ಹಾ
ಅದ್ರ ನಿನ್ನ ಕರುಣೆ ಬರ್ತಿಲ್ಲ, ಕರುಣೆ ಐತಾ ಇಲ್ಲ ಹೇಳು ನಿಮ್ಮ ಮೊದ್ಲ.
ಆ ಸೋ ಸೋಗ್ಲಾಡೆ ನಿಮ್ಮಪ್ಪ ಇಂಥ ಸೋಗ್ ಮಾಡಿ ನಿನ್ನ ಎದುರಿಗೆ ಬರೋದಕ್ಕೆ ಏನಾರ ಹೇಳಿ ಬೆಡಗಾಚಿ ನ್ಯಾಯಸ್ತಾನಲ್ಲ. ಇವ್ನೆಲ್ಲರ ಎಣ್ಣೆ ಒಯ್ದು ಸುಟ್ಟುವರು ಸುಖ ನಾವು ಒಯ್ದು.
ಮಗ ಪಡ್ಡಂದ ಬಿಡ್ತ ನೋಡಿ ಈಗ ಎಂತ ಮಾತಾಡ್ತೀಯ?
ಯಾಕ ಅಲ್ರಿ ನಾನು
ಕೂಳಾಕ ಮತ್ತೆ ಏನ್ ಮಾಡಿದ
ಏನ್ ಮಾಡ್ಯಾರ ಮುಂಜಾನಿದ್ದ ಹಿಂಗ ತಿರ್ಗ್ಯಾನ ಊರ ಪಿರಿ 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 ಪಿರಿ.
ನೀ ಹ್ಮ್
ಏ ಏನಾರ ಮಾಡ್ಲಿ ಅವ್ರು ನಮ್ಮಪ್ಪ ಕೆಲಸ ಮಾಡೋದು ಬೇಡ, ಏನು ಮಾಡೋದು ಬೇಡ, ನಾ ದುಡಿತೇನೆ.
ಹಾ
ದುಡಿದಾಗ್ತಿದ್ರೆ ಸತ್ಯ ಐತೆ ನನಗೆ.
ನೀನ ಮಾಡ್ಯಾಕ ಹೋಗಲ್ರಿ.
ಮತ್ ನೀ ಎದಕ್ ಬಂದಿದ್ದಿ?
ನಾನು ನಿನ್ನ ಅಪ್ಪನಿಗೆ ಎಷ್ಟ ಹಾಕೋದು, ಇದ್ದೊಬ್ಬ ಮಗಳದಳ
ಬ್ಯಾಡ ಮಾಡ್ಬೇಡ. ನನ್ ಬಂಗಾರ, ನನ್ ಬಂಗಾರ ಅಲ್ಲ ನೀನು, ಅದು ಬಂಗಾರ.
ನೀನಬ್ಬ.
ಅವನೊಂದು ಕೂತ್ ಕೂಳಕ ಉಣ್ಣೋದ್ರಾಗ ಅವನೊಂದು ಕೂತ್ಕೊಳಕಿದ್ರೆ ನಮ್ಗೆ ಏನಾಕತಿ?
ಅಲ್ರಿ ಈಗ ಬಂಗಾರ ಅಂತಿ, ನಾಳೆ ಬೆಳ್ಳಿ ಅಂದ್ರೆ ನಾನೇನ್ ಮಾಡ್ಲಿ?
ಹೇಳಪ್ಪ.
ಅವನ್ಗೆ ಯಾಕೆ ಹಾಕಲ್ ಕೂಡ?
ಬ್ಯಾಡ, ಹಂಗ್ ಮಾಡ್ಬೇಡ ಬಂಗಾರ. ಎಲ್ಲರೂ
ಅಲ್ರಿ ಒಂಚೂರು ಗಡ ಎಬ್ಬಿಸ್ತಾನೆ. ನೀವು ಹೋಗೋದ್ರೊಳಗ ನಿಮ್ಮ ಅಪ್ಪ ಕೂಳ ಹಾಕಿ ಅವ್ನ ಹೊರದಬ್ಬಿ ಕದ ಮುಚ್ಚಿ ನಮ್ಮ ತಂದೆ ತಾಯಿ ಮಗಳನ್ನ ಒಳಗ್ ಬಿಟ್ಟು ಹೋಗ್ಬಿಡ್ರಿ.
ಹ್ಮ್ ನೋಡ ನನ್ನ ಜೀವನ ಈಗ ಅವನಿಗೆ ಕೂಳಕಲ್ಲ
ಸಾಕಾಗೈತೆ.
ಕೂಳ ಹಾಕಲ್ಲ, ಹಾಕು ಅಂತ ಕಡೆ ಮಾಡಿ ವಿಷ ಹಾಕಿ ಕೊಲ್ತಾನೆ ಅಡಿಗ್ಯಾಗ.
ಮಲ ಹೋಗ್ಲಿ, ಅದು ತಂದೆ ಸಮಯ. ಒಂದು ತಂದೆ ಅಂತ ತಿಳ್ಕೊಂಡೆ ಒಂದು ತುತ್ತು ಕೂಳ್ ಹಾಕಿದ್ರ ನಿಮ್ಗೆ ಏನು ಹೋಗತಿ?
ಅಲ್ರಿ ಜಗತ್ತಿನಾಗ ಎಲ್ಲರೂ ಮಾವರು ಅದಾರ, ಇಂಥ ಮಾವನ ಎಲ್ಲಿ ಸಿಗಲಿಲ್ಲ. ಇಂಥ ಮಾವನ ದೂರ ಹೊಟ್ಟಿಸ್ಬೇಕು ಇಲ್ಲ. ನೀವು ಹೋದಾಗ ವಿಶೇಷ ಹಾಕಿ ಬಟ್ ಕೊಟ್ಟು ಕೊಲ್ತಾನೆ ನೋಡು.
ಅಲ್ಲಿ ಒಟ್ಟಿಗೆ ಏನ್ ತಿಂತೀನಿ ತಿನ್ನಂದ್ರೆ ಒಟ್ಟಿಗೆ ಏನ್ ತಿಂತಿದಿ? ಒಟ್ಟಿಗೆ ಏನ್ ತಿಂತಿ ಹೇಳು?
ಅಲ್
ಇಸ ಹಾಕೋಲ್ತಾನಂತ ಅಲ್ಲಿ. ಅದನ್ನ ನೀನು ಹೇಳ್ತಿಯಲ್ಲ ನಾ ನಮ್ಮಪ್ಪಗ, ಅದನ್ನ ನಿಮ್ಮಪ್ಪ ಮಾಡಿದ ಸುಮ್ಮರ್ತೇನ ನೀನು?
ಅಲ್ರಿ ಒಂದ್ ಸ್ವಲ್ಪ ಕಟ್ಗೆ ಹಾಕಿ ನನ್ ಕೇಳ ಮಾವ ಅಂತ ಮಾವ ತಡಿ, ನನ್ನ ಸಸಿ ಒಬ್ಬೇಕಿದಳ, ಏನ್ ಮಾಡ್ತಾನ ಅವನು?
ಅಲ್ಲಿ
ಈ ಸ್ಪೇಸ ಕಡ್ಗಿನಾರ ಮುರ್ದು ಕೊಟ್ಟಾನ ಅವ್ನಿಗೆ ಹೆಂಗಂತ ಕೂಳಕ್ಲ ಒಂದು ಕೊಡಪ ನೀರು ತಂದ ನಮ್ಮ ಮನೆಗೆ. ನನ್ನ ಸಣ್ಣ ಮಗಳು ಅನ್ನೋದು ಅದನ್ನ ಕರ್ಕೊಂಡು ನೀರಿಗೆ ಕಳಿಸ್ಬೇಕು, ನಾನು ಕಟ್ಗೆ ಮುರ್ದಕ್ಕೆಬೇಕು, ಇವ್ನಿಗೆ ಯಾಕೆ ಕೂಳ ಹಾಕ್ಬೇಕು?
ಅಲ್ಲಿ ಏನೋ ಒಂದು ಕಲ್ತೈತಿ, ಚಟ ಕಲ್ತೈತಿ, ವಯಸ್ಸಿನಾಗ ಏನ್ ಸತ್ತ ಏನ್ ಸತ್ತದ್ಕ ಚಿಂತಿಗೆ ಒಂದ್ ನೈಂಟಿ ತಗೊಂಡ್ ಬರ್ತಾನ.
ಅಷ್ಟ.
ಅದನ್ನ ಏನ್ ದೊಡ್ಡದು ಮಾಡ್ತೀಯಲ್ಲಿ ಮಾಡಕನೆ.
ಅಲ್ಲ ಅಲ್ರಿ,
ನಾನು ಏನ ಬಂದು ದುಡಿತೇನೆ ನಾನು, ನಾ ಗಟ್ಟಿದಾನೆ, ನಾ ಗಟ್ಟಿರ ಮಟ ಎದ್ರ ಬೇಡ್ರಿ, ದುಡಿದು ಹಾಕ್ತಾನೆ ಅವನು ಹಾಕ್ರಿ.
ನನ್ನ ಮಗ ಅದಾನ, ನನ್ನ ಮಗ ದುಡಿತಾನ.
ತಂದೆ ಮಗ ಸೇರಿ ನನಗೆ ಬುದ್ಧಿ ಹೇಳಕ್ ಬಂದಿರಿ. ಹೋಗ ಮುಲ್ಲ, ನನಗೆ ಬುದ್ಧಿ ಹೇಳಾರ ನೀವು ಯಾರು? ನಿಮ್ಮ ಅಪ್ಪ ನೋಡಿದ್ರ ಅಂತ ಬೇಕಾರಿ, ನೀ ನಿಂತ ಏಳು ಬೇಕಾರಿ. ಹೋಗಾನೆ ನಾ ಕ್ಯಾಟ ಬಾಯನ ನಾ ಹಾಟ್ ಅಣಸ. ನಾನು ಎಷ್ಟ ಮಾಡ ನಿಮ್ಮ ತಂದೆ ಮಗನ ಸುಧಾರ್ಸ್ಕೊಂಡು ಇದ್ದದ್ದ ತಪ್ಪನ. ಹೋಗ ನನ್ನ ತವ್ರ ಮನೆ ಕಡೆ ಕಿದ್ಕೊಂಡ್ ತಿರ್ಗಿ ನಿನ್ ಸಗಣಿನ.
ಏ ಏ ನೀನ್ ಅಲ್ಲೇ ಅದು ಏನ್ ಮಾಡ್ತದ ಮುದುಕ?
ಅವ ಏನ್ ಮಾಡ್ಯಾನ? ಮನೆಗೆ ಬೆಂಕಿ ಹಚ್ಚಿಟ್ಟಲ್ಲ ನಾವ.
ಏ ಏ
ಬಾರ ಮುಲ್ಲ ನೀನು. ಏ ಮಗ ಮಮತಾ, ಮಮತಾ ಬಾರೇವ, ಬಾರೆ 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 ಯವ್ವ.
ಏ ಮಾಡಕತ್ತೀಯ? ಏ ಏ ಏ ಮಾಡಕತ್ತೀಯ? ಏ ಏ ಮಾಡಕತ್ತೀಯ? ಏ ಮಾಡಕತ್ತೀಯ? ಆ ಮುದುಕ ಕೂಳಾಕಂದ್ರ ನಡ್ಕಾಡ್ಸಕತ್ತೀಯ.
ನೋಡಿ ನಿಮ್ಮ ಅಪ್ಪಂದ, ನಿಮ್ಮ ಅಪ್ಪನ ಧೈರ್ಯ ನೋಡ ಯವ್ವ.
ಅಲ್ಲಿ ಇಷ್ಟ ಮಾಡ ನಿನಗೆ ಅದೇ ಸಣ್ಣ ಮಾತು ಹೇಳ್ತಂದ್ರ ನಡ್ಕಾಡ್ಸಕತ್ತೀನಿ.
ನಿಮ್ಮ ಅಪ್ಪನ ಹೇಳ್ತಾನ, ನಾ ಎದೆ ಉದ್ದ ಮಗಳ ಇಟ್ಕೊಂಡು ಆಕಿ ಇರ್ವಿ
ಏ ಬಿಡಲಿ, ಹೊಡಿಬೇಡ ಹೋಗ್ಲಿ.
ಏ ಆ ಮುದುಕ ಕೂಳಾಕಂದ್ರ ನನ್ನ ಮನೆಗೆ ಬಿಡ.
ಹಾರಿ ಹೊಡಿತೀನಿ ನೀನು. ಏ ಬಾರ್ಲೆ ತಾಯಿ, ಹೋಗ.
ಏ ನನ್ನ ಮನೆಗೆ ಬಿಡಬೇಡ.
ಅವನು ಬಂದು ಕಿಟ್ವಿ ಹೇಳ್ತಾನ, ಬರತ್ ಯಾವ ಬಾಯನ ಹಾಟು ನಿಮ್ಮ ಅಪ್ಪನ ಹೊಡೆ ಕೀರಾಡ್ತಾನ. ಇಲ್ಲಿ ಹೊಡ್ಸ್ಕೊಂಡ್ ಎಷ್ಟು ದಿವಸ ಅಂತ ಅಂತೀವ ಯವ್ವ. ಹೋಗೋಣ ನಿಮ್ಮ ಅಜ್ಜರ ಊರಿಗೆರ.
ಏ ತಮ್ಮ, ಆಕೆ ಕೂಳ ಹಾಕ್ಲಿದ್ರು ಸಹ ನನಗೆ ನೀವರ ಚಂದ ಗಂಡ ಹೆಂಡತಿ ಹೊಂದ್ಕೊಂಡು ಹೋಗ್ರಿ. ಗಂಡ್ರದ ಜಗಳ ಉಂಡ ತನಕ ಕಷ್ಟ, ಹಾಲಿಗೆ ಹೆಪ್ಪ ಹಾಕ್ತಾರಲ್ಲ ಅತ್ಲ ಮುಗೀತು ನೋಡಪ್ಪ ಒಂದು ಜೀವನ ಅವ್ರದ್ದು.
ಆಯ್ತಪ್ಪ, ನಿನ್ ಮಾತು ಕೇಳ್ಕೊಂತ ಹೋಗನ. ಇಪ್ಪಟ್ಟು ಆಕಿ ಕೂಡ ಯಾವಾಗ ನೀನು ಆಕಿ ಉಣ್ಣಾಕರ ಕೊಡ್ಲಿ, ಏನಾರ ಮಾಡ್ಲಿ, ನಿನಗೆ ನಾ ಮಾಡಾಕ್ತೇನೆಪ್ಪ.
ಹಾ ಹಾ
ಹಾ ಆಕಿ ಕೊಟ್ಟಾಗ ಏನು ಜಗಳ ತೆಗೋಬೇಡ, ಒಡ ತಪ್ಪಾಗೈತಿ.
ಯಾಕತ್ತಾಗೆ
ಬರೋದಲ್ಲಪ್ಪ, ದಯವಿಟ್ಟು ನಮ್ಮ ತೋ ಎಲ್ಲರ ಎಣ್ಗಿಣಿ ಕೂಡ ತಾಯಿ ಮಗಳು ಸಾಯ್ತೇವಿ.
ಯಾಕೆ
ಏ ಮಲ
ನಿಮ್ಮ ಜೀವನನ ಸಾಕ್ಬ್ಯಾಡ್ರಿ ನಮ್ಮ ನಿಮ್ಮ ಕುಟಲ.
ಅಂಥದ್ದು ಏನು ಮಾಡ್ಯಾನ ನನ್ನ ಮಗ?
ನಿನಗೆ ಮುಲ್ಲ ಹಾಕ್ಲಿದ್ದ ಕೂಡ ಆ ಸಿಟ್ಟು ತಂದು ನಾನು ಪಡ ಪಡ ನಿನ್ನ ಮಗ ಬಡದ.
ಅದು ಇರದ ತಪ್ಪು, ಅದನ್ನ ಕೋಪಕ್ಕೆ ಹೋಗ್ಬಾರ್ದು.
ನೀನಾರ ಏನು ನಟ್ ಕಡಿದಿಯಪ್ಪ?
ಏನು ಅಲ್ಲ, ನಮಗೂ ಅಲ್ಲ ವಯಸ್ಸಾಗ್ಬಿಟ್ಟತಿ.
ನಿನಗೆ ಅಂತ ಏನು ಕೂಳ ಹಾಕಲ್ಲ ನಾನು? ವಯಸ್ಸಾದ್ರೆ ಪಂಚಾಯತ್ಗೆ ಮಾಡಕ್ ಬಂದಿ ಏನೋ ಹೊಡ್ಸಂಗ್ ಹೊಡ್ಸಿ.
ಅಲ್ಲಿ ಇರಲಿ ನಾನು.
ಯಪ್ಪ ಯಪ್ಪ ಸುಮ್ಮರಪ್ಪ, ನಿನ್ನ ನಿನ್ನ ಈಗ ನಮ್ಮನ್ನ ಜಗಳ ಹಚ್ಚಿದ್ದಿ, ಮಾಡಂಗ್ ಮಾಡಿ ಗಂಡ ಹೆಂಡ್ರನ್ನ ಅಗಲ ಮಾಡಕತ್ತಿದ್ದಿ ನೀನು.
ಹ್ಞೂ
ಸುಮ್ಮರಪ್ಪ ಯಪ್ಪ, ನೀನ್ ದೊಡ್ಡ ಸುಮ್ಮರು, ನೀನೇ
ಹಾ
ಹಾಂ ಆತು ಬಿಡಪ್ಪ.
ದೊಡ್ಡದಿದ್ದಿ ಯಪ್ಪ, ನಿನ್ನ ಕಲಗ ನನಗೆ ಸಾಕಾಗೈತಿ.
ಹ್ಮ್ ಈಗ ಒಂದಾಗಕ್ ಬಂದೀಯ ಮತ್ತ ಯಪ್ಪ ಅಂತ.
ನೀನ ನೀ ಮಾಡಿದ್ ನನಗೀಗ
ನಿಮ್ಮಪ್ಪ ಮಾಡೋ ಸಿಟ್ಟಿಗೆ ಎಲ್ಲ ನನಗೆ ಹೊಡೆದ್ರ ನಿಮ್ಮಪ್ಪ ಹೇಳಿದ್ದೆ. ಈಗ ಬಂದಿ
ಅಲ್ಲಿ
ಏನಾಗಲ್ಲ, ಚಂದ ಜೀವನ ಮಾಡ್ಕೊಂಡೋಗೋಣ. ನಾನು ನೀನು ಅವ್ನಿಗೆ ಏನು ಮಾಡಕ ಬೇಡ, ನಾ ಮಾಡಾಕ್ತೇನೆ.
ನನಗೆ ಬೇರೆ ಮನೆ ಮಾಡಿಟ್ರು ಬರ್ತಾನ.
ಬೇರೆ ಮನೆ ಮಾಡಿ ಬೇಡ, ತಂದು ಒಂದ ಅದನ್ನ ಕೂಡ ಯಾರಿಲ್ಲ ಬೇಕಾ ಬೇಕಾ ಅಲ್ಲ ಪ್ಲೀಸ್ ಕೈ ಮುಗಿತೇನೆ ಮಲ.
ನೀ ತಂದು ಒಂದಾದ್ರೆ ನೀನು ತಂದೆ ಇರು ಹೋಗ್ರಿ, ನಾನು ಬರಲ್ರಿ. ಬೇರೆ ಮನೆ ಮಾಡೋ ನಾವು ಬರಲ್ಲ, ಬರಲ್ರಿ.
ಈಗ ಏನು ಗಂಡ ಹೆಂಡ್ರ ಜಗಳ ಹೇಳ, ಉಂಡು ಮಲಕ ಮಟ್ಟ ಆತ ಅಷ್ಟ ಅಂತ ಬ್ಯಾಡ.
ಏನು ಕುರುವತ್ತಿ ಬಸವಣ್ಣನ್ರಿ ನೀನು ವಚನ ಹೇಳಕ್ಕ? ಗಂಡೆಂಡ್ರ ಜಗಳ ಉಂಡು ಮಲ್ಗವ್ರಿಗೂ ಅಂತ ಜಗಳ ವಚನ ಹೇಳಕ್ ಬಂದಿರಿ ತಂದೆ.
ಹಾಂ.
ಮಲ
ಬರೋದಿಲ್ರಿ ನಾವು. ಇದ್ದೊಂದು ಮಗಳ ಕಡೆಗೆ ನಾನು ಯಾವ್ದಾರ ಗುಡಿಸ್ಲಿನಾಗರ ಜೀವನ ಮಾಡ್ತಾನೆ ರೀ. ನಿಮ್ಮ ಜೋಡಿ ಬರಪ್ಪಲ್ಲ ಇಲ್ಲ ನಿಮ್ಮಪ್ಪ ನಮ್ಮನ್ನು ಕಣ್ಣಿಗೆ ಕಾಣ್ದಂಗ ನಿಮ್ಮಪ್ಪ ಹೋಗ್ಬೇಕು.
ಇರವ ಗಂಡ ಹೆಂಡ್ರ ಜಗಳ ಉಂಡು ಕಷ್ಟ ಇದೆ. ಹೆಂಗ ಬೆಡ್ರೂಮ್ಗೆ ಯಾವಾಗ ಹೋದ್ವಿ, ಗಂಡ ಹೆಂಡ್ರು ಒಂದಾಗ್ಬೇಕಂತೆ.
ಬರೋದಿಲ್ಲ. ನೀನು ಏಟು ಪ್ರೀತಿಯಲ್ಲಿ ಮುದ್ದು ಮಾಡಿ ಉಣಿಸಿದ್ರು ಉಣ್ಣೋದಿಲ್ಲ, ಬರೋದಿಲ್ಲ, ಹೋಗಲ್ಲ. ನನ್ನ ಮುಲ್ಲ ಏ ಬಾರೇ ತಾಯಿ, ಹೋಗೋಣ ಬಾರೇ ತಾಯಿ.
ಏ
ಇವನು ಓಸ್ ನೀರು ಸಾಗ ಇವನು ಕಾಳಬಾಯ ನನ್ನ ಹಾಟ್ ಹೊಯ್ಯ ಇವನು ಅಕ್ಕಿ ಕಟ್ಗೆ ನನ್ನ ಹೋಗ ನನ್ನ ಹಣೆ ವರ್ಣ ಇಟ್ಟು ಮಾಡಿಟ್ಟಿದಿ.
ಬೇ ಮಲ
ಬಿಡು ಹೋಗ್ರಿ.
ಬರೋದಿಲ್ಲ,
ಮಲ ಮಲ ಯಪ್ಪ ಸುಮ್ಮರಪ್ಪ ಯಪ್ಪ, ನಿನ್ನ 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 ನಾನು ನಿನ್ನ ಮಾತು ಹೊಡಿಬೇಕಂತ ನಾನು
ಬರೋದಿಲ್ಲ.
ಏನ್ ಮಾಡೋದು?
ತಂದಿ ಮಾಡಿ ಕೈ ಮಾಡಬಾರ್ದು ಸುಮ್ಮನೆ ನೋಡಿಲಕ್ಕ ನಾನು.
ಮಾಡ್ಕಂತ ಇರಿ ತಂದೆ ಮಗ ಇಲ್ಲೇ ನಾವು ಹೋಗೋದು.
ಏನಾರ ಅಲ್ಲಿ ಜೀವನ ಮಾಡ್ಕೊಂಡ್ ಹೋಗೋಣ.
ನಿನಗೆ ಕೆರಣೆ ಅನ್ನೋದೈತೆ, ಇದ್ದು ಒಬ್ಬ ಮಗಳು ಹೆಂಗದ
ಇದು ಒಂದು ಮಗಳದಲ್ಲ ಅನಾಥಕತೆ, ಕರ್ಕೊಂಡ್ ಹೋದ್ರ ಯಾರಿಗೆ ಅನ್ಬೇಕು ಅಪ್ಪ ಅಂದಾಕಿ.
ಅವು ಅಂದ ಯಾರಿಗೆ ಬಿಟ್ಟು ಹೋದ್ರ ನಿನ್ನಂಗ ನಾನು ಮಾಡಿಬಿಟ್ರೆ ಆ ಮಗಳ ಗತಿ ಏನಾಗಬೇಕು?
ಅದಕ್ಕೆ ಬೇಡ, ಅದಕ್ಕೆ ಇಬ್ಬ ಇರ್ಲಿ ಇರಕ್ಕೆ ಅದಕ್ಕನ
ಬೀದಿ ಬಿಕರಿ ಮಾಡ್ಕೇ ಬಿಡೋಣ. ನಾನು ಮಾಡಿರಲ್ಲ ನೀವು ತಂದೆ ಮಗ ಕೂಡಿ ನನ್ನ ಮಗಳು ಮಾಡ್ಕೇ ಬಿಡ್ಲೆ.
ಇಲ್ಲ ಇಲ್ಲ ಇಲ್ಲ, ನೀನು ಅವನಿಗೆ ಏನು ಮಾಡೋದು ಬೇಡ ಮಲ, ಆರಾಮ್ ನೋಡಿ. ನನ್ನ ನನಗಾರ ನನ್ನ ಮಗಳಿಗೆ ಕೂಡ ಮಾಡು. ನಾನು ಅವನು ನಮ್ಮ ಅಪ್ಪ ಅದನ್ನಲ್ಲ, ಅವ್ನು ಕೂಡ ಮಾಡಕ ನನ್ನ ಜವಾಬ್ದಾರಿ ಆತ. ಅದಕ್ಕೆ ಒಪ್ಪಿಗೆತೆ?
ನಮಗೆ ರಾಣೆಬೆನ್ನೂರು ಮನೆ ಮಾಡ್ಬೇಕು ನೀವು.
ಆಯ್ತು ಮಾಡ್ತೇನೆ ಮಲ, ಮಾಡ್ತೇನೆ.
ಈ ಎಳ್ಳ್ಯಾಗ ಇರಕ್ಕಲ್ಲಿ ನಿಮ್ಮ ಅಪ್ಪನ
ಆಯ್ತು ಮಲ, ನಿನಗೆ ನಿನ್ನ ನಿನ್ನ ಇಷ್ಟ ಪ್ರಕಾರ ಮಾಡ್ತೇನೆ ಮಲ. ಆದ್ರೆ ನನ್ನ ತಂದೆ ಬಿಡೋದು ಬೇಡ, ಅವನ್ನೂ ಕರ್ಕೊಂಡು ಹೋಗೋಣಕ್ಕೆ
ಆತ್ ಬಿಡು.
ಮತ್ತೆ ಬೆನ್ನೂರ ನನ್ನ ಸೊಸೆ ಅದಾಳ ಅಂದ್ರೆ ನಮ್ಮ ಮನೆ ಮಟ್ಟ ನಾಯಿ ಸುತ್ತರ್ದಂಗು ಸುತ್ತರಿಯಂಗಿಲ್ಲ ನಿಮ್ಮ ತಂದೆ.
ಇಲ್ಲ ತಾಳಪ್ಪ, ಇಲ್ಲ ಇಲ್ಲ ಇಲ್ಲ, ಆಯ್ತು
ಎಲ್ಲಿ ತಗಾರಪ್ಪ?
ಹಾಂ, ನಮ್ಮ ಹೆಸರು ಹೇಳ್ಬಾರ್ದು ಅವ.
ಅವನಿಗೆ ಕೂಡಕ್ಕೆ ಇಲ್ಲ ಮಲ, ಇಲ್ಲ.
ಹಾ
ಇಲ್ಲಿದ್ದ ನಾವೆಲ್ಲರೂ ಒಂದಾಗಿ ಹೋಗೋಣ. ಬಾರಪ್ಪ ಯಪ್ಪ.
ಎಲ್ಲಿ? ಹಾ ನಡಿಪ ಹೋಗನ್ರಿ,
ಹಾ
ಬರೋದಿಲ್ಲ ಅನ್ನಪ್ಪ ನಾನು.
ಇಲ್ಲ
ಒಂದಾಗಿ ಬಾಳನ್ರಿ.
ಈಗ ಬೆನ್ನೂರಿಗೆ ಹೋಗನ್ರಿ.
ಇಲ್ಲ, ಇಲ್ಲೇ ಮನೆಗೆ ಏನಾರ ಮಾಡಿ ಸ್ವಲ್ಪ ಅಡುಗೆ ಮಾಡಿ ಹಾಕಿ ಬಾರಿ.
ಸಂತೋಷ. ಹಾ ಇಲ್ಲೇ.